Bidar ತಾಲೂಕಿನ ಭಾಲ್ಕಿ ಪಟ್ಟಣದಲ್ಲಿ ಇಂದು ಹಮ್ಮಿಕೊಳ್ಳಲಾದ 2024-2025ನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಯುವ ಜನಾಂಗ ಕ್ರೀಡಾ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಮೊಬೈಲ್ ಬಳಕೆ ಕಡಿಮೆ ಮಾಡಿಕೊಂಡು ಅದರಿಂದ ಆಗುವ ದುಷ್ಪರಿಣಾಮದಿಂದ ದೂರವಿರಿ. ಕ್ರೀಡೆಯಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವುದರಿಂದ ದೈಹಿಕ ಮಾನಸಿಕವಾಗಿ ಸದೃಢರಾಗಲು ಸಾಧ್ಯ. ದೈಹಿಕ ಚಟುವಟಿಕೆಯನ್ನು ಪ್ರೋತ್ಸಾಹಿಸಲು ಮತ್ತು ಯುವಕರಲ್ಲಿ ಕ್ರೀಡಾ ಪ್ರತಿಭೆಯನ್ನು ಬೆಳೆಸಲು ಕ್ರೀಡಾಕೂಟಗಳ ಆಯೋಜನೆ ಉತ್ತಮ ಪ್ರತಿಕ್ರಿಯೆಯಾಗಿದೆ ಎಂದು ಸಚಿವರು ತಿಳಿಸಿದ್ದಾರೆ.
ಹಾಗೂ ರಾಜ್ಯ ಮಟ್ಟದ ಹೊಸ ದಾಖಲೆನ ಜಾವೆಲಿನ್ ಥ್ರೋದಲ್ಲಿ ನಿರ್ಮಿಸಿರ್ತಕ್ಕಂಥ ವಿದ್ಯಾರ್ಥಿನಿ ಕ್ರೀಡಾಪಟು.
ನಂತರವಾಗಿ ಚಪ್ಪಾಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ. ರಾಷ್ಟ್ರೀಯ ಮಟ್ಟದಲ್ಲಿ ಜಾವಲಿನ್ ಥ್ರೋದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿನಿ. ಭಾಲ್ಕಿ ಮಟ್ಟದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುವಗಳಿಗೆ ಅನುಗುಣವಾಗಿ ಬದ್ಧರಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ನಮ್ಮ
ಕುದುರೆದು ಓಟ ಸ್ಪರ್ಧೆ ಆಗ್ತಾ ಇತ್ತು, ಕುಸ್ತಿ ಸ್ಪರ್ಧೆ ಆಗ್ತಾ ಇತ್ತು, ವ್ಯಾಯಾಮ ಶಾಲೆಗಳಿತ್ತು. ಹೀಗಾಗಿ ಶಸ್ತ್ರಾಸ್ತ್ರಗಳು ಇದ್ದಂತ ಸಂದರ್ಭದಲ್ಲಿನೂ ಸ್ಪರ್ಧೆಗಳಾಗ್ತಾ ಇದ್ವು. ಅದೇ ರೀತಿಯಲ್ಲಿ ಈಗ ಈ ಆಧುನಿಕ ಯುಗದಲ್ಲಿನೂ ಕ್ರೀಡಾಕೂಟಕ್ಕೆ ಅತ್ಯಂತ ಮಹತ್ವ ಇದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ನಾವೆಲ್ಲ ನೋಡ್ತಾ ಇದ್ದೀವಿ, ಈ ಆಧುನಿಕತೆ ನಮ್ಮ ನಿದ್ರೆಯನ್ನೇ ಕೆಡಿಸ್ಬಿಟ್ಟಿದೆ. ಯಾಕೆಂದ್ರೆ ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ರು ಈಗ ವಿದ್ಯಾರ್ಥಿ ವಿದ್ಯಾರ್ಥಿ ಏನಿದ್ದೀರಿ, ನೀವು ಬಹಳ ಒತ್ತಡದಲ್ಲಿ ಇವತ್ತು ನಿಮ್ಮ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಒತ್ತಡ ಇರ್ತದೆ, ನಿಮ್ಮ ತಂದೆ ತಾಯಿಗಳ ಒತ್ತಡ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಹೇಗಾದ್ರೂ ಮಾಡ್ಬೇಕು, ಯಶಸ್ಸು ಗಳಿಸ್ಬೇಕು ಅಂತೇಳಿ ಬರೀ ನೀವೇನ್ ಮಾಡ್ತೀರಿ, ಪಠ್ಯಕ್ರಮ ಏನ್ ನಿಮ್ಗೆ ಸಿಲೆಬಸ್ ಇದೆ, ಇವತ್ತಿಗೆ ಪರೀಕ್ಷೆಗಳು ಬರ್ತವೆ, ಹೆಚ್ಚಿನ ಅಂಕಗಳು ಪ್ರಾಪ್ತ ಮಾಡ್ಬೇಕು, ಇದರಲ್ಲಿ ಯಶಸ್ಸು ಪಡಿಬೇಕು ಅಂತೇಳಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಬರೀ ಆದ್ರೆ if health is lost, Something is lost. ಈಗ ನಾವು ಹೇಳ್ಬೇಕಾಗತ್ತೆ, if health is lost, everything is lost ಅಂತ. ಆರೋಗ್ಯನೇ ಬೇಕು. ಆರೋಗ್ಯ ಇಲ್ಲದಿದ್ರೆ ಏನೂ ಇಲ್ಲ. ಚಿಕನ್ ಗುನ್ಯಾ ನೋಡ್ತಾ ಇದ್ದೀರಿ, ಸಾಂಕ್ರಾಮಿಕ ರೋಗಗಳು ನೋಡ್ತಾ ಇದ್ದೀರಿ. ಇವೆಲ್ಲದಕ್ಕೆ ರೋಗ ನಿರೋಧಕ ಶಕ್ತಿ ಬೇಕಲ್ಲ. ಆ ರೋಗ ನಿರೋಧಕ ಶಕ್ತಿ ಬೇಕು ಅಂತ ಹೇಳಿದ್ರೆ ಇವತ್ತು ನೀವೆಲ್ಲ ಶಾರೀರಿಕವಾಗಿ, ದೈಹಿಕವಾಗಿ ಬಹಳ ಸದೃಢವಾಗಿ ಬೆಳಿಬೇಕಾಗ್ತದೆ. ಅದು ಬೆಳಿಬೇಕು ಅಂತ ಹೇಳಿದ್ರೆ ದಿನನಿತ್ಯ ನೀವು ವಾಯುವಿಹಾರ ಮಾಡ್ಬೇಕು, ದಿನನಿತ್ಯ ನೀವು ವ್ಯಾಯಾಮ ಮಾಡ್ಬೇಕು, ಆಟ ಪಾಠಗಳಲ್ಲಿ ನೀವು ಭಾಗವಹಿಸ್ಬೇಕು, ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ಬೇಕು. ಈಗ ಬಹಳ ಅತ್ಯಂತ ಅವಶ್ಯಕತೆ ಆಗಿರುವಂತದ್ದು. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ uttarkarnatakanews. ನಾನು ಶುಭಾ ಎಂಪಾಲ್.